ನೋಡಿ ಫ್ರೆಂಡ್ಸ್, ಇದು ಗಾಂಧಿನಗರದ ಒಂದು ಹೃದಯ ಭಾಗದಲ್ಲಿದೆ. ಇದು ಇಲ್ಲಿ ಕನ್ನಡ ಸಂಘಟನೆ, ನಮ್ಮ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಕೆ ಸಿ ಮೂರ್ತಿ ಅವರು ನಮ್ಮ ಕನ್ನಡಮ್ಮ ಭುವನೇಶ್ವರಿಯ ಪೂಜೆಯನ್ನು ಪ್ರತಿ ಶುಕ್ರವಾರ ಮಾಡುವ ಒಂದು ಸತ್ಸಂಪ್ರದಾಯ ಜಾರಿಗೆ ತಂದಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತದೇವ ಲಗ್ನಂ ಸುದಿನಂಚ ದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರಯುಗಂ ಸ್ಮರಾಮಿ.
ನೋಡಿ, ಈಗ ಇದು ಸತತ ಮೂರನೇ ವಾರದಿಂದ ನಡೀತಾ ಇದೆ ಕನ್ನಡಮ್ಮನ ಒಂದು ಪೂಜೆ, ಭುವನೇಶ್ವರಿ ಪೂಜೆ.
ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರುವೇ ಕಂಠಾರವಂ ತತ್ರ ದೇವತಾ ಪುನರಾರ್ಚನಂ ಇತಿ ಘಂಟಾನಾದಂ ಕೃತ್ವಾ ಅಪಸರ್ಪಂತು ಯೇ ಭೂತ ಯೇ ಭೂತ ಭೂಮಿ ಸಮಸ್ಥಿತಾಃ ಯೇ ಭೂತ ವಿಘ್ನಕರ್ತಾರಃ
ಇದು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಕೆ ಸಿ ಮೂರ್ತಿ ಅವರ ಇದು ಒಂದು ಕನ್ನಡ ತಾಯಿಯ ಪೂಜೆ ಮಾಡಬೇಕು ಮತ್ತು ಕನ್ನಡಮ್ಮನ ನೆನೆಸ್ಕೊಳ್ಬೇಕು. ನಮ್ಮನ್ನು ಕಾದು ಕಾಪಾಡಿದ ಕನ್ನಡಮ್ಮ ಈ ಗಾಂಧಿನಗರ ಬೆಂಗಳೂರು ಹೃದಯ ಭಾಗ ಈಗ ಕನ್ನಡಮಯ ಆದ ಕನ್ನಡ ಹೃದಯ ಭಾಗ ಈಗ ಕನ್ನಡದಿಂದ ಮಾಯ ಆಗ್ತಾ ಇದೆ.
ಅಪಕ್ರಾಮಂತು ಭೂತಾಧ್ಯ ಸರ್ವೇ ತೇ ಭೂಮಿಪಾರಕಾಃ ಸರ್ವೇಷಾಂ ವಿರೋಧೇನ ಪೂಜಾ ಕರ್ಮ ಸಮಾರಭೇತ್.
ಇದು ಕನ್ನಡದವರು ಕಡಿಮೆ ಆಗ್ತಾ ಇದ್ದಾರೆ, ಪರಭಾಷಿಗರ ಹಾವಳಿನೇ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಕನ್ನಡಮಯ ಮಾಡಬೇಕು, ಗಾಂಧಿನಗರದಲ್ಲಿ ಕನ್ನಡ ಇರಬೇಕು ಅನ್ನುವ ಒಂದು ಏಕೈಕ ಉದ್ದೇಶದಿಂದ ಈ ಭುವನೇಶ್ವರಿಯ ಪೂಜೆ ಮಾಡುವ ಒಂದು ವಿಶೇಷ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಸಂಜೆ ಪೂಜೆ ಮಾಡ್ತಾರೆ.
ಓಂ ಶುಭತಿಥೌ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಾಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವಾಹ ಕಲ್ಪೆ ವೈವಸ್ವತ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ ದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯಾಂ ಗೋದಾವರ್ಯಾ ಗಣಪತೆ ಗಣೇಶತ್ವಾಮಾಹುರ್ವಿಪ್ರಥಮಂ
ನಂತರ ಅದಕ್ಕೆ ವಿಶೇಷ ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಇದು ಕನ್ನಡ ತಾಯಿ ಭುವನೇಶ್ವರಿಗೆ ವಿಶೇಷ ಪೂಜೆ ನಡೀತಾ ಇದೆ.
ನರುಪೇ ತ್ವತ್ರಿಯತೆ ಕಿಂಚನಾರ ವಹಾಮರ್ಕಂ ಮಘವನ್ವಿತಮಸ್ಯ ಹಿರಣ್ಯಪಾತ್ರಂ ದದಾತಿ ಹಿರಣ್ಯಪಾತ್ರಂ ಮದೋಃ ದದಾತಿ ಮಧುಮ್ಯೋಸಾನೀತಿ ಏಕದಾ ಬ್ರಹ್ಮಣ ಭವತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಇದು ಪ್ರತಿ ಶುಕ್ರವಾರ ಗಾಂಧಿನಗರ, ಬೆಂಗಳೂರಿನ ಹೃದಯ ಭಾಗ ಗಾಂಧಿನಗರದಲ್ಲಿ ಕನ್ನಡ ತಾಯಿ ಭುವನೇಶ್ವರಿಗೆ ವಿಶೇಷ ಪೂಜೆ ನಡೀತದೆ. ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ. ಕನ್ನಡಮಯ ಬೆಂಗಳೂರು ಮಾಡೋದು ಮತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಾರ್ವಭೌಮರು ಎನ್ನುವ ಒಂದು ಸಂದೇಶ ಸಾರುವುದು ಮತ್ತು ಕನ್ನಡ ತಾಯಿಯನ್ನು ಸ್ಮರಣೆ ಮಾಡೋದು, ಭುವನೇಶ್ವರಿ ತಾಯಿ ಕನ್ನಡ ತಾಯಿ ಸ್ಮರಣೆ ಮಾಡುವ ಉದ್ದೇಶದಿಂದ ಈ ಭುವನೇಶ್ವರಿ ತಾಯಿಯ ಪೂಜೆ ಪ್ರತಿ ಶುಕ್ರವಾರ ಮಾಡ್ತಾರೆ.
ಆವಾಜ ಶ್ರೀ ಸಾಂಘಾಯ ದೇವತಾಭ್ಯೋ ನಮಃ. ಆನಂದ ಕರ್ಪೂರೋತ್ತರ ಮಂಗಳೀರಾಜನಂ ದರ್ಶಯಾಮಿ. ನೀರಾಜನಂ ಆಚಮನಿ ಅನಂತರಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ.
ಪ್ರತಿ ಶುಕ್ರವಾರ ಮಾಡಿ ಇಲ್ಲಿ ಪ್ರಸಾದನ ಹಂಚ್ತಾರೆ.
ಜೈ ನಮಃ ಪಾರ್ವತೀ ಪತೇ.
ನೋಡಿ, ಕನ್ನಡ ಮನೆಗೆ ಒಂದು ವಿಶೇಷ ಪೂಜೆ ಮಾಡಿ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಕೆ ಸಿ ಮೂರ್ತಿ ಅವರ ನೇತೃತ್ವದಲ್ಲಿ
ಶ್ರೀ ಮಹಾಗಣಪತಿಗೆ, ಶ್ರೀ ಅಣ್ಣಮ್ಮ ದೇವಿಗೆ, ಶ್ರೀ ಜೈ ಭುವನೇಶ್ವರಕ್ಕೆ. ಆವಾಹಿತ ಶ್ರೀ ದೇವತಾಭ್ಯೋ ನಮಃ.
ಭುವನೇಶ್ವರಿ ತಾಯಿಯ ಪೂಜೆ ಮಾಡೋದು ಒಂದು ಸತ್ಸಂಪ್ರದಾಯ ರೂಢಿಸ್ಕೊಂಡು ಬಂದಾರೆ.
ಆನಂದ ಕರ್ಪೂರೋತ್ತರ ಮಂಗಳೀರಾಜನಂ ದರ್ಶಯಾಮಿ. ನೀರಾಂಜನ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಭುವನೇಶ್ವರಿ ತಾಯಿ ಕನ್ನಡ ತಾಯಿ ಅಂತಲೇ ನಾವು ಪೂಜೆ ಮಾಡ್ತಾ ಇದ್ದೇವೆ.
ದೇವತಾ ರಕ್ಷಾಂ ಧಾರಯಾಮಿ. ಓಂ ಯೋ ವೇದಾದೋತ್ತರ ಪ್ರೋಕ್ತ ವೇದಾಂತೇಜ ಪ್ರತಿಷ್ಠಿತ.
ಅವರು ಇನ್ನ ತಾಯಿ ಭುವನೇಶ್ವರಿ ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ರಾಜಣ್ಣವರೇ ಬನ್ನಿ.
ಕೊಟ್ಟು ಇಡೀ ಪ್ರಸಾದನ ಕೊಡ್ತಾರೆ.
ಮಾಡೋಕ್ಕೋಸ್ಕರ ಸಾಕಷ್ಟು ಸದಾ ಇರಲಿ ಅವ್ರಿಗೆ ಅನ್ನೋದು ನಮ್ಮ ಬೇಡಿಕೆ.
ಮಾಡಲಿ ಆ ತಾಯಿ ಆಶೀರ್ವಾದ ಸದಾ.
ರಾಜವರೇ,
ಇರ್ಲಿ.
ಗಾಂಧಿನಗರ ಕೇಂದ್ರ ಭಾಗದಲ್ಲಿ ನಿರಂತರವಾಗಿ ನಮ್ಮ ರಾಜು ಭಟ್ರು ಅಧ್ಯಕ್ಷತೆಯಲ್ಲಿ ಅವರ ಆಶೀರ್ವಾದದಲ್ಲಿ ತಾಯಿ ನಗರ ದೇವತೆ, ನಾಡ ದೇವತೆ ಹೆಣ್ಣಮ್ಮ ತಾಯಿ, ಹಾಗೆ ನಮ್ಮ ಕನ್ನಡಿಗರ ಕುಲದೇವತೆ ಭುವನೇಶ್ವರಿ ಆಶೀರ್ವಾದದೊಂದಿಗೆ ಇವತ್ತು ನಿರಂತರವಾಗಿ ತಾಯಿ ಪೂಜೆ ಶುಕ್ರವಾರ ಪ್ರತಿ ಶುಕ್ರವಾರನೂ ಮಾಡ್ಕೊಂಡು ಎಲ್ಲ ನಮ್ಮ ಸ್ನೇಹಿತರು ಶಿವಪ್ಪ, ರಾಜೇಶ, ಕುಮಾರ, ಕೃಷ್ಣ, ಎಲ್ಲ ಹರೀಶ್ ಗೌಡ್ರು ಎಲ್ಲ ಸ್ನೇಹಿತರು ಸೇರ್ಕೊಂಡು ಮಾಡ್ಕೊಂಡು ಬರ್ತಾ ಇದೀವಿ. ಹಾಗೆ ನಮ್ಮ ಚಲಪತಿಯವರು, ನಮ್ಮ ರಾಜಣ್ಣವರು, ನಮ್ಮ ಉದಯ್ ಶಂಕರ್ ಅವರು ನಿರಂತರವಾಗಿ ಸೇವೆನ ಕೇಂದ್ರ ಭಾಗದಲ್ಲಿ ಯಾವುದು ಸಣ್ಣದು ಒಂದು ಇದಿಲ್ದಂಗೆ ನಾವು ಆ ತಾಯಿ ಪೂಜೆಯನ್ನು ಮಾಡ್ಕೊಂಬರ್ತಾ ಇದೀವಿ. ಇರೋ ಗಂಟ ಆ ತಾಯಿ ಸೇವೆ ಮಾಡೋ ಭಾಗ್ಯ ನಮಗೆ ಕೊಡಲಿ ಅನ್ನೋದು, ಈ ನಾಡಿಗೆ ಒಳ್ಳೆ ಮಳೆ ಬೆಳೆ ಒಳ್ಳೆ ಆಶೀರ್ವಾದ ಸಿಕ್ಕಲಿ, ಬರುವಂಥ ಎಲ್ಲ ಜನರಿಗೂ ಅನುಕೂಲವಾಗಿಕ್ಲಿ. ಈ ನಾಡ ದೇವತೆ ತಾಯಿ ಹೆಣ್ಣಮ್ಮ ಆಶೀರ್ವಾದ. ಬೆಂಗಳೂರು ನಗರದಲ್ಲಿ ಯಾವ ವಿಪಣಗಳು ಆಗ್ದಂಗೆ ಒಳ್ಳೆ ಕೆಲಸ ಕಾರ್ಯಗಳು ಆಗಲಿ, ಒಳ್ಳೆ ಸರ್ಕಾರ ಬರಲಿ, ಎಲ್ಲೋದ್ರೂ ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕರ್ನಾಟಕಕ್ಕೆ ಆದ್ಯತೆ ಸಿಕ್ಕಲಿ. ಕನ್ನಡ ಭಾಷೆಗೆ, ಕನ್ನಡ ಈ ನಾಡಿನ ಮಕ್ಕಳಿಗೆ ಉದ್ಯೋಗಗಳು, ಕೆಲಸ ಕಾರ್ಯಗಳಲ್ಲಿ ಕೊಡುವಂಥ ಸರ್ಕಾರ ಅವ್ರಿಗೆ ಒಳ್ಳೆ ಮನಸ್ಸು, ಒಳ್ಳೆ ಭಾವನೆಗಳು ಕೊಟ್ಟು ಒಳ್ಳೆ ಈ ರಾಜ್ಯದಲ್ಲಿ ದುಡಿಯೋ ಕೈಗಳಿಗೆ ಶಕ್ತಿ ಕೊಡಲಿ. ಹಾಗೆ ಈ ನಾಡಿನಲ್ಲಿ ರೈತರಿಗೆ ತುಂಬ ಏನು ಕೆಲಸ ಕಾರ್ಯಗಳಿಗೆ ಅನುಕೂಲ ಬೇಕಾಗಿದೆಯೋ ಅನುಕೂಲ ಮಾಡಿಕೊಳ್ಳಿ, ಒಳ್ಳೆ ಮಳೆ ಬೆಳೆ ಬರಲಿ ತಾಯಿಗೆ ಅನ್ನೋದು ನಮ್ಮ ಪ್ರಾರ್ಥನೆ.
ರೂವಾರಿ ನಮ್ಮ ಕನ್ನಡದ ಧೀಮಂತ ನಾಯಕ, ಲಾಠಿ ಏಟು ಬೂಟು ಏಟು ಎಲ್ಲ ತಿಂದು ಇಲ್ಲಿವರೆಗೂ ಇವ್ರ ಥರ ಕನ್ನಡದಕ್ಕೋಸ್ಕರ ತ್ಯಾಗ ಮಾಡಿರೋದು ಇಲ್ಲೂ ನಾನು ನೋಡಲಿಲ್ಲ.
ನಾವಲ್ಲ ನಾವಲ್ಲ ಅಣ್ಣ ಅಣ್ಣ
ಮೂರ್ತಿಯವರು ಯಾವಾಗಲೂ ನಗುಮುಖದ ಛಾಯೆ. ಈ ಥರ ವ್ಯಕ್ತಿ ಕನ್ನಡಕ್ಕೋಸ್ಕರ ಇನ್ನೂ ನೂರಾರು ಜನ ಬೆಳೀಲಿ. ಇವರು ಇನ್ನೂ ಆರೋಗ್ಯ ಭಾಗ್ಯ ಕೊಟ್ಟು ಪ್ರತಿ ಶುಕ್ರವಾರ ಅನ್ನದಾನ ಮಾಡ್ತಾ ಇದ್ದಾರೆ. ಇದಲ್ಲದೆ ಬೇಕಾದಷ್ಟು ಜನಗಳಿಗೆ ಉಚಿತವಾಗಿ ಎಲ್ಲ ಕೆಲಸಗಳು ಮಾಡ್ಕೊಂಬರ್ತಾ ಇದ್ದಾರೆ. ಶ್ರೀಮಾನ್ ಮೂರ್ತಿಯವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಪರಮಾತ್ಮನಲ್ಲಿ ಅಣ್ಣಮ್ಮ ದೇವಿ ದೇವಿಯಿಂದ ಹಾರೈಸ್ತೀನಿ.
ಖಂಡಿತವಾಗ್ಲೂ ಕೂಡ ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಅವಳ ಅವರ ಒಳನಾಟದಲ್ಲಿದ್ದೀನಿ.
ತಾಯಿ ತಾಯಿ ಸೇವೆ.
ಆ ಏನೇ ಕೆಲಸ ಇದ್ರು, ಏನೇ ಪೂಜೆ ಇದ್ರು ಮೊಟ್ಟ ಮೊದಲಿಗೆ ರಾಜುವ್ರನ್ನ ಕರೀರಿ, ರಾಜು ಭಟ್ರನ್ನ ಕರೀರಿ ಅಂತ ಹೇಳ್ತಾರೆ. ಆ ತಾಯಿ ಪೂಜೆ ಆಗೋಗ್ಬಿಟ್ರೆ ಅವ್ರಿಗೇನೋ ಮನ್ಸು ಸಮಾಧಾನ, ಏನೋ ಉಲ್ಲಾಸ, ಏನೋ ಅವತ್ತೆಲ್ಲ ಚೆನ್ನಾಗಿರ್ತಾರೆ. ಸುಮ್ಮನೆ ಅವರೊಬ್ಬರು ಚೆನ್ನಾಗಿರಲ್ದೆ ಸಾರು ಸಾಲದು ಅಂತ ಹೇಳ್ಬಿಟ್ಟು ಇಡೀ ನಮ್ಮ ಗಾಂಧಿನಗರ ಆಜುಬಾಜು ಎಲ್ಲರೂ ಚೆನ್ನಾಗಿರ್ಬೇಕು, ಸಕಾಲದಲ್ಲಿ ಮಳೆ ಬೆಳೆಗಳು ಚೆನ್ನಾಗಬೇಕು, ರೈತರುಗಳೆಲ್ಲ ಚೆನ್ನಾಗಿರ್ಬೇಕು ಅಂತೇಳಿ ಈ ದೇಶಕ್ಕೆ ಒಳ್ಳೆ ನಾಯಕರುಗಳು ಕೂಡ ಬರಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತ ಪ್ರತಿ ಶುಕ್ರವಾರ ಈ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಕನ್ನಡ.